ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ speed sarkari mahiti YouTube channel. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತಿರುವಂಥ ಮಾಹಿತಿ bpl ration card ಹೊಂದಿದಂಥ ಫಲಾನುಭವಿಗಳಿಗೆ ರಾಜ್ಯ ಸರ್ಕಾರದಿಂದ ಇಂದಿರಾ ಕಿಟ್ ಅಂತೇಳಿ ಇಂದಿರಾ ಕಿಟ್ಟಲ್ಲಿ 7 ವಸ್ತುಗಳು ನೀಡ್ತಾ ಇರುವಂಥದ್ದು. ಈ ಇಂದಿರಾ ಕಿಟ್ಟಿನಲ್ಲಿ ಏನೆಲ್ಲ ವಸ್ತುಗಳು ಇರಲಿದೆ, ದಿನಸಿ ವಸ್ತುಗಳು ಇರುತ್ತೆ. ಈ ದಿನಸಿ ವಸ್ತುಗಳಲ್ಲಿ ಯಾವ ಯಾವ ವಸ್ತುಗಳು ನಿಮಗೆ ಸಿಗುತ್ತೆ ಈ ಒಂದು ಇಂದಿರಾ ಕಿಟ್ಟಿನ ಒಂದು ಬ್ಯಾಗಲ್ಲಿ ಅಂತ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಯಾವ ಯಾವ ವಸ್ತು ಎಷ್ಟೆಷ್ಟು ಇರಲಿದೆ, ಎಷ್ಟು ಕೆಜಿಗಳಲ್ಲಿ ಇರಲಿದೆ, ಈ ಎಲ್ಲ ಒಂದು ಮಾಹಿತಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಬನ್ನಿ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ತಿಳಿದುಕೊಳ್ಳೋಕ್ಕಿಂತ ಮುಂಚೆ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಒಂದೇ ಒಂದು ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಹೌದು ಸ್ನೇಹಿತರೆ, ನಿಮಗೂ ಗೊತ್ತಿರ್ಬೋದು, ಈಗ ಆಲ್ರೆಡಿ ತುಂಬ ಒಂದು ವಿಡಿಯೋಗಳು ನೀವು ಕೂಡ ನೋಡಿರ್ತೀರ ಇಂದಿರಾ ಕಿಟ್ ಅಂತೇಳಿ. ಈಗ ರಾಜ್ಯ ಸರ್ಕಾರ ಏನು 5 kg ಅಕ್ಕಿ ಬದಲಿಗೆ ಈಗ ಟೋಟಲಾಗಿ 10 kg ಅಕ್ಕಿಯನ್ನು ನಿಮಗೆ ಸಿಗ್ತಾ ಇತ್ತು. ಅದರ ಜೊತೆಗೆ ರಾಜ್ಯ ಸರ್ಕಾರ ನೀಡ್ತಿರುವಂಥ 5 kg ಅಕ್ಕಿಯಲ್ಲಿ ಈಗ 5 kg ಅಕ್ಕಿ ಬದಲಿಗೆ ಈ ಥರ ಇಂದಿರಾ ಕಿಟ್ ಅಂತೇಳಿ ನೀಡಲಿಕ್ಕೆ ಚಿಂತನೆಯನ್ನು ನಡೆಸ್ತಾ ಇದೆ. ಈ ಒಂದು ಯೋಜನೆ ಇಂದಿರಾ ಕಿಟ್ ಅನ್ನೋ ಒಂದು ಯೋಜನೆ ಜಾರಿಗೆ ಬಂದರೆ, ಅಂದರೆ ಈ ಎಲ್ಲ ಚರ್ಚೆಗಳನ್ನು ಮಾಡಿ ಅದೇನು ಅಂತಿಮ ನಿರ್ಧಾರಕ್ಕೆ ಬಂದರೆ ಬಡವರಿಗೆ ಪ್ರತಿ ತಿಂಗಳು 5 kg ಅಕ್ಕಿ ಬದಲಿಗೆ ಏನು ಇಂದಿರಾ ಕಿಟ್ ಅಂತೇಳಿ ನೀಡ್ತೇವೆ ಅಂತ ಚರ್ಚೆ ನಡೆಸ್ತಾ ಇದ್ದಾರೆ. ಅದರಲ್ಲಿ ಇಂದಿರಾ ಕಿಟ್ಟಲ್ಲಿ ನಿಮಗೆ ಏನೆಲ್ಲ ಸಿಗುತ್ತೆ, ಎಷ್ಟು ಕೆಜಿಗಳಲ್ಲಿ ಸಿಗುತ್ತೆ, ಅದು ಸಿಕ್ಕರೆ ಇಲ್ಲಿ ನೋಡೋಣ ಸ್ನೇಹಿತರೆ. ಇಂದಿರಾ ಕಿಟ್ನಲ್ಲಿ ಬಡವರಿಗೆ ಸಿಗುವಂಥ ಆಹಾರ ಧಾನ್ಯಗಳು ಏನೇನು ಇರುತ್ತೆ ಅಂತ ನೋಡೋಣ ಮೊದಲಿಗೆ ಸ್ನೇಹಿತರೆ. ನೋಡ್ಬೋದು ನೀವು, ಇಂದಿರಾ ಕಿಟ್ನಲ್ಲಿ ಅದು ಒಂದು ಬ್ಯಾಗಾಗಿ ಕಳಿಸ್ತಾರೆ, ಒಬ್ಬರಿಗೆ ಒಂದು ಬ್ಯಾಗ್ ಬರುತ್ತೆ. ಅದರಲ್ಲಿ 2 kg ಗೋಧಿ. ನೀವು ಸಂಪೂರ್ಣವಾಗಿ ಮಾಹಿತಿನ ಸ್ಕಿಪ್ ಮಾಡದೆ ನೋಡಿ, ಸಂಪೂರ್ಣವಾಗಿ ಅರ್ಥ ಆಗುತ್ತೆ ಸ್ನೇಹಿತರೆ. ನೋಡಿ, ಮೊದಲಿಗೆ 2 kg ಗೋಧಿಯನ್ನು ಅದರಲ್ಲಿ ಇರುತ್ತೆ. ಅದರ ಜೊತೆಗೆ 1 kg ತೊಗರಿಬೇಳೆ ಮತ್ತು 1 kg ಉಪ್ಪು. 7 ವಸ್ತುಗಳು ಇರುತ್ತೆ ಇದರಲ್ಲಿ ಸ್ನೇಹಿತರೆ. ನೀವು ಮೊದಲಿಗೆ ಅರ್ಥ ಮಾಡ್ಕೊಳ್ಳೋದು, 7 ವಸ್ತುಗಳು ಈ ಕಿಟ್ಟಲ್ಲಿ ನಿಮಗೆ ಸಿಗುವಂಥದ್ದು. ಮತ್ತು ಇದರಲ್ಲಿ 1 kg ಉಪ್ಪಾಯಿತು. ಇಲ್ಲಿ ಮೊದಲಿಗೆ ನಾನು 2 kg ಗೋಧಿ, 1 kg ತೊಗರಿಬೇಳೆ, 1 kg ಉಪ್ಪು, 1 ಲೀಟರ್ ಒಳ್ಳೆ ಎಣ್ಣೆ, ಅದರ ಜೊತೆಗೆ ಮತ್ತು 100 ಗ್ರಾಮ್ ಟೀ ಪುಡಿ, 50 ಗ್ರಾಮ್ ಕಾಫಿ ಪುಡಿ ಇರಲಿದೆ. ಇದರಲ್ಲಿ 1 ಕೆಜಿ ಸಕ್ಕರೆ. ಈ ಕಿಟ್ಟು ಇನ್ನೊಂದು, ಈ ಕಿಟ್ಟು ನೀವು ಪಡಿಬೇಕು ಅಂತಂದ್ರೆ BPL card ಹೊಂದಿರಬೇಕು ಸ್ನೇಹಿತರೆ. ಈ 7 ವಸ್ತುಗಳು ನಿಮಗೆ ಪ್ರತಿ ತಿಂಗಳು ಸಿಗ್ತಾ ಹೋಗುತ್ತೆ. ಈ 7 ವಸ್ತುಗಳು ನಿಮಗೆ ಒಂದು ಹೆಲ್ಪ್ ಆಗ್ಬೋದು ಅಂತಲೇ ಹೇಳ್ಬೋದು. ಯಾಕೆಂದರೆ ಪ್ರತಿ ತಿಂಗಳು ಈಗ ಕೇಂದ್ರ ಸರ್ಕಾರ 5 ಕೆಜಿ ಮತ್ತು ರಾಜ್ಯ ಸರ್ಕಾರ 5 ಕೆಜಿ, ಟೋಟಲಾಗಿ 10 ಕೆಜಿ ಸಿಗುತ್ತಾ ಇದೆ. ಬರೀ ಅಕ್ಕಿಯಿಂದ ಜನರಿಗೆ ಉಪಯೋಗ ಆಗೋದಿಲ್ಲ. ಅದರ ಜೊತೆಗೆ ಈ ಸಾಮಗ್ರಿಗಳು ಕೂಡ ನೀಡೋದ್ರಿಂದ ಒಂದು ಬಡವರಿಗೆ ಎಲ್ಲನೂ ಒಂದು ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶದಿಂದ ಈ ಒಂದು ಯೋಜನೆ ಜಾರಿಗೆ ತರ್ತಿರ್ಬೋದು, ಇಂದಿರಾ ಕಿಟ್ ಅಂತ ಅನ್ನೋ ಒಂದು ಯೋಜನೆ. ಅದಕ್ಕಾಗಿ ಹೆಲ್ಪ್ ಆಗುತ್ತೆ ಬಡವರಿಗೆ ಇದ್ರದ್ದು ಅಂತ ನಮ್ಮದು ಕೂಡ ಅನಿಸಿಕೆ ಇದೆ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತಲೇ ಹೇಳ್ತೀನಿ ಸ್ನೇಹಿತರೆ. ಈ 7 ವಸ್ತುಗಳು ನಿಮಗೆ ಅನುಕೂಲ ಆಗುತ್ತಾ ಇಲ್ಲ ಅಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿಕೊಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋನ ಕೊನೆಯವರೆಗೆ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thank you.